ಮಲ್ಕೊಂಡಿದ್ದಾನೆ.
ಮಾಣಿ ನಿನ್ನೆ ಮದುವೆ ಬರ್ಲಾ?
ಇಲ್ಲ, ಬಂದಿಲ್ಲ. ಏನ ನಿನ್ನ ಹೆಸರು?
ಅಥರ್ವ.
ಆ?
ಅಥರ್ವ.
ಅಥರ್ವನಾ? ಮನೆ ಯಾರು ಮಾಡಿದ್ದು?
ಅಮ್ಮನಿ ಅಕ್ಕ.
ಅಮೂಲ್ಯಕ್ಕ ಮಾಡಿದ? ಅಮೂಲ್ಯ, ಅಮೂಲ್ಯ ಯಾರು?
ಅವಾಣಿ ಅಲ್ಲ.
ಅವಳು ಅಮೂಲ್ಯನಾ? ಹೌದು,
ಅವಾಣಿ ಅಲ್ಲ.
ಹೌದಾ? ಇದೆಂತ ಇದು? ಇದೇನಿದು?
ಎಲ್ಲ ಅನ್ನ ಸಾಂಬಾರ್ಗಳು.
ಅನ್ನ ಸಾಂಬಾರಾ? ಅನ್ನ ಯಾವ್ದು ಇದ್ರಲ್ಲಿ?
ಅನ್ನ ಇದು, ಸಾಂಬಾರು.
ಹಾಂ ಹಾಂ, ಇದು ಇದೆಂತ ಮಸಾಲೆನದ?
ಹಾ.
ಪಲ್ಯ?
ಪಲ್ಯ ಅಲ್ಲ.
ಪಲ್ಯ ಅದಾ? ಓಕೆ. ಹಾಂ ಹಾಂ. ಅದೇನು ತಿಕ್ತಾ ಇದೆಯಲ್ಲ, ಅದೆಂತದ? ಹಾಂ, ಏನ
ಯಾಕ ವಿಡಿಯೋ ಮಾಡ್ತಾ ಇದ್ದಾರೆ ನೋಡು.
ಅದೇನದು ತಿಕ್ತಾ ಇರೋದೆಂತದ? ಹಾಂ, ಮುಳ್ಳು.
ಮುಳ್ಳು.
ಅದೇನಾಗ ತಿಕ್ಕದ?
ಸಾಂಬಾರ್ ಮಾಡ.
ಸಾಂಬಾರು ಮಾಡಕ್ಕೆ ಮುಳ್ಳಾ? ಹೌದಾ? ಅದೆಂತ ಕಾಯದ?
ಅದು ಒಂದು ಚಾಕ್ಲೇಟ್ ಒಂದು.
ಚಾಕ್ಲೇಟಾ? ಯಾರ್ದ?
ಅಥರ್ವ ಒಂದು.
ಆ ಥರ ಒಂದು ಹೌದನಾ? ಚಾಕ್ಲೇಟ್ ಅದ ತಿನ್ಬೋದಾ? ನನ್ಗೆ ಕೊಡ್ತೀಯಾ? ಹಾಂ, ನಂಗೆ
ಚಾಕ್ಲೇಟ್ ಎಲ್ಲ ಕಡ್ಲೆ.
ಕಡಲೆನದು?
ಚಾಕ್ಲೇಟ್ ಅದು. ಚಾಕ್ಲೇಟ್ ಎಲ್ಲ ಕಡ್ಲೆ. ಚಾಕ್ಲೇಟ್.
ಹೌದಾ? ಹ್ಞೂ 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 ಹ್ಞೂ.
ಅಯ್ಯೋ, ಒಳಗೋಯ್ತು. ಅಲ್ಲಿ ನೋಡಕ್ಕೆ.
ಈ ಕಡೆ ತಿರ್ಕೊಂಡು.
ಅಯ್ಯೋ, ವಿಡಿಯೋ.